ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಇಲ್ಲಿ ನೋಡ್ತಿದ್ರಲ್ಲ, ಇದೇ ಆನೆಗಳು ಬೀಟಮ್ಮ ಗುಂಪಿನ ಆನೆಗಳು. ಸದ್ಯ ಇದೀಗ ಅರಳಿ ಹೋಬಳಿಲಿ ಕಡೆಗರ್ಜೆ ಎಂಬ ಗ್ರಾಮದಲ್ಲಿ ಲಕ್ಷ್ಮೀಪುರ ಅಂತ ಒಂದು ಹಳ್ಳಿ ಇದೆ. ಈ ಲಕ್ಷ್ಮೀಪುರ ಹಳ್ಳಿಯಲ್ಲಿ ಈಗ ಕಾಣಸಿಕ್ಕಿದೆ. ಅಂದರೆ ಇದು ಮುಂಜಾನೆ 7 ಗಂಟೆ ಸುಮಾರಿನಲ್ಲಿ ಪಾಸಾಗಿದೆ. ಸುಮಾರು 12 ಆನೆ ಇದೆ ಅಂತ ಹೇಳಲಾಗ್ತದೆ ಈ ಗುಂಪೊಳಗೆ. ಮತ್ತೆ ಬೀಟಮ್ಮ ಗುಂಪಲ್ಲಿ ಒಂದೆರಡು ಆನೆ ಇತ್ತೀಚೆಗೆ ಸತ್ತಿತ್ತು. ಇದಾದ ನಂತರ ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಿತ್ತು. ಅಂದರೆ 9 ಆನೆ ಏನೋ ಇತ್ತು ಅಂತ ಹೇಳಲಾಗಿತ್ತು. ಆದರೆ ಮತ್ತೆ ಇದು 12 ಆನೆಗೆ ಈಗ ಜಂಪ್ ಆಗಿದೆ. ಅಂದರೆ ಮತ್ತೆ ಬೇರೆ ಯಾವುದೋ ಆನೆಗಳಿದ್ರು ಸರ್ಕಲ್ ಒಳಗೆ ಜಾಯ್ನ್ ಆಗಿದೆ ಅಂತ ಅರ್ಥ ಅಲ್ಲಿಗೆ. ಈ ಆನೆಗಳು ಸದ್ಯ ಕಡೆಗರ್ಜೆ, ಅರಳಿ ಹೋಬಳಿ ಅರಳಿ ಭಾಗದಲ್ಲಿ ಮತ್ತು ಅಲ್ಲಿ ಲಕ್ಷ್ಮೀಪುರ ಭಾಗದಲ್ಲಿ ಇದೆ. ಈ ಸದ್ಯಕ್ಕೆ ಈಗ ಲಕ್ಷ್ಮೀಪುರ ಅನ್ನೋ ಒಂದು ಹಳ್ಳಿಯಲ್ಲಿ ಅಲ್ಲೇ ಒಂದು ಕಾಫಿ ಎಸ್ಟೇಟ್ ಒಳಗೆ ಇದಿದೆ ಅಂತಲೂ ಕೂಡ ಗೊತ್ತಾಗಿದೆ. ಈಗ ಅಲ್ಲೇ ಇದೆ ಕೂಡ ಅದು. ಸದ್ಯ 12 ಆನೆಗಳು ಕೂಡ ಅಲ್ಲೇ ಇದೆ. ಬೀಟಮ್ಮ ಗುಂಪಿನ ಕಾಡಾನೆ ಇದು ತುಂಬಾ ಡೇಂಜರ್ ಗ್ಯಾಂಗ್ ಕೂಡ ಅಂತಲೇ ಹೇಳ್ಬೋದು. ಸದ್ಯ ಸಿಟಿ ಒಳಗೆಲ್ಲ ಬರ್ತಾ ಇರುತ್ತೆ. ಬಿಕ್ಕೋಡು, ಅರಳಿ ಮಾರ್ಗಗಳಲ್ಲಿ ಹೆಚ್ಚಾಗಿ ಕಾಣಸಿಗುತ್ತೆ. ಸಿಟಿ ಒಳಗೆ ಕೂಡ ಬಂದಿದೆ ಇದು. ಅದರಿಂದ ಅಲ್ಲಿನ ಗ್ರಾಮಸ್ಥರು, ಆ ಕಡೆಯವರೆಲ್ಲ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರಬೇಕು. ಲಕ್ಷ್ಮೀಪುರದ ಕಡೆ ಅಂತೂ ಇವತ್ತು ಇನ್ನೊಂದು 2-3 ದಿನಗಳ ಕಾಲ ಕೆಲಸಕ್ಕೆ ಅಲ್ಲಿ ಅಷ್ಟಾಗಿ ಕಾಫಿ ಎಸ್ಟೇಟ್ ಹೋಗದಿದ್ರೆ ಭಾಳ ಒಳ್ಳೆಯದು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಗಾರ್ಡ್ಗಳು ಕೂಡ ವೀಡಿಯೋ ಮಾಡೋಕ್ಕೆ ಅಂತ ಹೋಗ್ತಿರ್ತಾರೆ. ಅವ್ರು ಮತ್ತೆ ಎದುರಿಸಿ ಓಡ್ಸೋಕ್ಕೆ, ಪಟಾಕಿ ಹೊಡೆದು ಓಡ್ಸೋಕ್ಕೆ ಹೋದ್ರೆ ಫಾರೆಸ್ಟ್ ಗಾರ್ಡ್ನವ್ರ ಮೇಲೆ ಅದು ಅಟ್ಯಾಕ್ ಮಾಡುವಂಥ ಪ್ರಯತ್ನ ಪಡುತ್ತೆ. ಅದರಿಂದ ಗಾರ್ಡರ್ಗೆ ಇಷ್ಟು ಮತ್ತು ಸಮಸ್ಯೆ ಇರಬೇಕಾದ್ರೆ ಸ್ವಲ್ಪ ಜನಗಳು ಭಾಳ ಎಚ್ಚರಿಕೆಯಿಂದ ಇರಬೇಕು. ಸಾಧ್ಯವಾದರೆ ಇದು ಬೇರೆ ಕಡೆ ಕಾಡಿಗೆ ಅಟ್ಟುವಂಥ ಕೆಲಸಗಳನ್ನ ಅರಣ್ಯ ಅಧಿಕಾರಿಗಳು ಮಾಡಬೇಕು. ಧನ್ಯವಾದ.